ಸ್ನೇಹಿತರೆ ನಮಸ್ಕಾರ. ಇವತ್ತು Chitradurga ದಲ್ಲಿ ಶರಣ ಸಂಸ್ಕೃತಿ ಉತ್ಸವದಲ್ಲಿ ಏನು Jodettu ಪ್ರದರ್ಶನ ನಡ್- ನಡೀತು. ಕೌಶಿಕ್ ಅಂತ ಹೇಳಿ ರೈತರು, ಯುವ ರೈತರು, ಅವ್ರದ್ದು ಎತ್ತುಗಳು ಮೂರು ಮತ್ತು ಐದನೇ ಪ್ರಶಸ್ತಿ ಬಂದಿದೆ. ಆ ರೈತರು ಇದಾರೆ, ಅಣ್ಣವ್ರು ಇದಾರೆ, ಅವ್ರ ಕಡೆಯಿಂದ ನಾನು ಹೆಚ್ಚಿನ ಮಾಹಿತಿ ತಗೊಂತೀನಿ. ಅಣ್ಣವ್ರೆ ನಮಸ್ಕಾರ, ನಿಮ್ದು ಹೆಸರು, ಊರು ಪರಿಚಯ ಮಾಡ್ಕೊಡ್ರಿ.
ನಮಸ್ತೆ. ಆ, ನನ್ನ ಹೆಸರು ಕೌಶಿಕ್ ನಾಯ್ಡು ಅಂತ.
ಓಕೆ.
ಆ, ನಮ್ದು ಹಿರಿಯೂರು ತಾಲೂಕು ಆಲೂರಲ್ಲಿ, ಆಲೂರು ಅಂತ ಹಳ್ಳಿಯಲ್ಲಿ.
ಓಕೆ
ಫಾರ್ಮ್ ಇರೋದು.
ಅಣ್ಣ, ಹಿರಿಯೂರಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ ಆಲೂರು?
ಆರು ಕಿಲೋಮೀಟರ್ ಆಗುತ್ತೆ.
ಹಾ ಓಕೆ ಅಣ್ಣ, ನಿಮ್ದು ಎತ್ತುಗಳು ಇವತ್ತೇನಪ್ಪ ಇವತ್ತು Jodettu ಪ್ರದರ್ಶನದಲ್ಲಿ ಆ, ಪ್ರಶಸ್ತಿ ತಗೊಂತು ಮೂರು ಮತ್ತು ಐದು.
ಹಾ,
ಆ, ಈ ಎತ್ತುಗಳ ಬಗ್ಗೆ ಯಾಕೆ ಪ್ರೀತಿ, ಎತ್ತುಗಳ ಬಗ್ಗೆ ಮತ್ತೆ ಏನೇನ್ ಸಾಕ್ತಾ ಇದ್ದೀರಾ ನಿಮ್ ಕೃಷಿ ಬಗ್ಗೆ?
ನನಗೆ ಎತ್ತುಗಳ ಬಗ್ಗೆ ಪ್ರೀತಿ ಅಂತಲ್ಲ, ಎಲ್ಲಾ ಪ್ರಾಣಿ ಪಕ್ಷ ಪಕ್ಷಿಗಳ ಮೇಲೂ ಪ್ರೀತಿ ಜಾಸ್ತಿ.
ಓಕೆ.
ಆ ಹಂಗಾಗಿ ನಾನು ಇದೇ ಸಾಕ್ಬೇಕು ಅದು ಸಾಕ್ಬೇಕಲ್ಲ, ನನ್ಗೆ ಏನೇನ್ ಸಾಕು ಪ್ರಾಣಿಗಳಿದೆಯೋ ಎಲ್ಲವನ್ನು ಸಾಕ್ತೀನಿ.
ಓಕೆ.
ಹಂಗಾಗಿ ನಾನಿವತ್ತು ಆ ಹಳ್ಳಿಕಾರ್ ಎತ್ತುಗಳು ತಂದಿದ್ದೀನಿ ನನ್ನ ಫಾರ್ಮಲ್ಲಿರೋದು.
ಹಾ ಓಕೆ. ಹ್ಮ್ ಹ್ಮ್.
ಆಮೇಲೆ ಮಾರ್ವಾಡಿ ಬ್ರೀಡು ಕುದುರೆ ತಂದಿದ್ದೀನಿ.
ಓಕೆ.
ಆಮೇಲೆ ಮೇಕೆನಲ್ಲಿ ಒಂದು ನಾಲ್ಕೈದು ಥರ ಆ, ಕಾಶ್ಮೀರಿ, ಬೀಟೆಲ್ಲು, ಬ್ಯಾಂಟಮ್ಮು ಈ ಥರ ಆ, ಆ, ನಾನಾ ರೀತಿಯಲ್ಲಿ ಮೇಕೆಗಳು ತಂದಿದ್ದೀನಿ.
ಓಕೆ. ಓಕೆ. ಹ್ಮ್ ಹ್ಮ್.
ಆಮೇಲೆ ಕೋಳಿ.
ಓಕೆ ಅಣ್ಣಾರೇ, ಈಗ ಹಿಂದ್ಗಡೆ ಫಾರ್ಮ್ ಹೌಸ್ ಬೋರ್ಡ್ ಹಾಕಿದ್ರಲ್ಲ, ನಿಮ್ದೇನಾ ಅದು?
ಹಾ ಹೌದು.
ಹಾ ಓಕೆ. ಹಾ ಹೇಳಿ ಹೇಳಿ.
ಆಮೇಲೆ ಕೋಳಿಗಳಲ್ಲಿ ಸುಮಾರು ವೆರೈಟಿ ಇದೆ.
ಓಕೆ.
ಕೋಳಿಗಳಲ್ಲಿ ಸುಮಾರು ವೆರೈಟಿ ತಂದಿದ್ದೀನಿ.
ಹ್ಮ್ ಹ್ಮ್.
ಆಮೇಲೆ ಇದು ಕುರಿ ಇದೆ, ನಮ್ಮ ನಾಟಿ ಕುರಿ ತಂದಿದ್ದೀವಿ, ಬಾತುಕೋಳಿ, ಆಮೇಲೆ ಗಿಣಿ ಪಿಕ್ಸು, ಸುಮಾರು ತುಂಬಾ ಸಾಕಿದ್ದೀನಿ ನಾನು ಆ, ನಮ್ಮ ಫಾರ್ಮಲ್ಲಿ.
ಓಕೆ. ಹ್ಮ್. ಓಕೆ. ಹ್ಮ್ ಹ್ಮ್.
ಹಂಗೆ ನಾವು agriculture ಮಾಡ್ತೀವಿ.
ಓಕೆ.
ಇದರಲ್ಲಿ ಬರೋಂಥ ಗೊಬ್ಬರ ತಗೊಂಡು ಅದರಲ್ಲಿ ಒಂದು ಸ್ವಲ್ಪ ಎಲ್ಲ ಎಲ್ಲ ಮಿಕ್ಸೆಡ್ ಇದು ಮಾಡಿ ಬೇರೆ ಥರ ಒಂದು farming ಮಾಡ್ತಾ ಇದ್ದೀನಿ ನಾನು, ಟ್ರೈ ಮಾಡ್ತಾ ಇದ್ದೀನಿ ತುಂಬ ಚೆನ್ನಾಗಿ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಓಕೆ ಅಣ್ಣ, ಎಷ್ಟು ಎಕರೆ ಜಮೀನಿದೆ, ಯಾವ ತರ ಎಲ್ಲ ಏನೇನ್ ಬೆಳೆಗಳು ಬೆಳೀತೀರಾ?
ಹತ್ತೂವರೆ ಎಕರೆ ಇದೆ ನಮ್ಮದು.
ಓಕೆ.
ಅಡಿಕೆ ಇದೆ, ತೆಂಗಿದೆ, ಬಾಳೆ ಇದೆ, ನುಗ್ಗೆ ಇದೆ, ಆಮೇಲೆ ಇದು ಬಟರ್ ಫ್ರೂಟ್ ಇದೆ, ಆ, ನಿಂಬು ಇದೆ, ಆ, ಎಲ್ಲಾನು ಬೆಳೀತಾ ಇದೆ.
ಓಕೆ. ಓಕೆ. ಓಕೆ.
ಆಮೇಲೆ ಬಿಟ್ಟು ವೆರೈಟಿ ಫ್ರೂಟ್ಸ್ಗಳು, ನಮ್ಮ ಹೊರಗಡೆ ದೇಶದ್ದು ಫ್ರೂಟ್ಸ್ಗಳು ಅವನ್ನು ಬೆಳೀತಾ ಇದ್ದೀನಿ.
ಓಕೆ. ಹ್ಮ್ ಹ್ಮ್.
ಆ, ಎಲ್ಲ ಇಟ್ಟು ಈ ಇದರಲ್ಲಿ ಎಲ್ಲ ಬರೋ ಗೊಬ್ಬರನ ಮಿಕ್ಸ್ ಮಾಡಿ ಆ, ಅದಕ್ಕೆ ಹಾಕಿ ಆ, ಆಮೇಲೆ ಜೀವಾಮೃತ ಮಾಡ್ಬಿಟ್ಟು ನಾಟಿ ಹಸುಗಳಲ್ಲಿ ಜೀವಾಮೃತ ಮಾಡಿ ಅದ್ರ ಮೇಲೆ ಪ್ರಯೋಗ ಮಾಡ್ತಾ ಇದ್ದೀನಿ.
ಓಕೆ.
ತುಂಬಾ ಚೆನ್ನಾಗಿ ರಿಸಲ್ಟ್ ಇದೆ.
ಸಾವಯವ ಸಾವಯವ ಕೃಷಿ ಮಾಡ್ತಾ ಇದ್ದೀರಾ?
ಸಾವಯವ ಕೃಷಿ ಮಾಡ್ತಾ ಇದ್ದೀನಿ ನಾನು.
ಓಕೆ ಅಣ್ಣ, ನಿಮ್ದು ಓಕೆ, ನಿಮ್ದು ಎಜುಕೇಶನ್ ಏನಾಗಿದೆ ಅಣ್ಣ?
ಆ, ಒಳ್ಳೆ ರಿಸಲ್ಟ್ ಇದೆ, ಚೆನ್ನಾಗಿದೆ. ನಾನು ಸೆಕೆಂಡ್ ಪಿ ಯು ಆಗಿದೆ.
ಓಕೆ, ನೀವು ಕೃಷಿನೇ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ? ನಿಮಗೆ ಮೊದ್ಲಿಂದಲೂ ಮೊದ್ಲಿಂದಲೂ ಅದೇ ತರನಾ ಅಥವಾ?
ನಾನು ಇಲ್ಲ, ನಾನು ಕೃಷಿ ಮೇನ್ ಇಲ್ಲ, ನಂದು ಬಂದು ಗೋಲ್ಡ್ ಬಿಸ್ನೆಸ್, ಅಂದ್ರೆ ಗೋಲ್ಡ್ ಶಾಪ್ ಇದೆ.
ಓಕೆ ಓಕೆ
ಇದು ನನ್ನ ಫ್ಯಾಷನ್ ಒಂಥರ ಅಷ್ಟೇ, ನನಗೆ ಖುಷಿ ಪ್ರೀತಿ ಅಷ್ಟೇ. ಆ, ಹಂಗಾಗಿ ಎಲ್ಲಾ ತರ ಪ್ರಾಣಿ ಪಕ್ಷಿಗಳನ್ನು ಸಾಕೋದು ಒಂದು ನೆಮ್ಮದಿ ಆತರ.
ಹಾ ಹಾ
ಹಾ,
ಹಾ ಓಕೆ ಅಣ್ಣಾಜಿ, ಇದು ಲೋಕಲ್ ಅಲ್ಲಿ ಇಲ್ಲೆಲ್ಲ ಬೇರೆ ತಳಿಗಳಿರುತ್ತೆ, ನಿಮಗೆ ಹಳ್ಳಿಕಾರ್ ತಳಿ ಮೇಲೆ ಯಾಕೆ ಎಷ್ಟು ಪ್ರೀತಿ, ನಿಮ್ಗೆ ಎಷ್ಟು ಖುಷಿ ಇದೆ?
ನಮ್ಮ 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 ಇದ್ರದಲ್ವಾ ಅದು, ಅದಕ್ಕೆ ಫಸ್ಟ್ ನಾನು ಇದನ್ನಿಟ್ಟು ಆಮೇಲೆ ಎಲ್ಲ ಬೇರೆ ಬೇರೆ ಬ್ರೀಡ್ಗಳು ಇದೆ.
ಹ್ಮ್, ಕರ್ನಾಟಕದ್ದೇ. ಹಾ ಓಕೆ
ಇವಾಗ ಗಿರ್ ಇದೆ ನನ್ನ ಹತ್ರ, ಆ, ಮಲ್ನಾಡ್ ಗಿಡ್ಡ ಇದೆ, ಆಮೇಲೆ ಮಾಮೂಲಿ ಎಚ್ ಎಫ್ ಜರ್ಸಿನೂ ಇದಾವೆ, ತಿರ್ಗಾ ಬೇರೆ ಬೇರೆ ನಾಲ್ಕೈದು ತರ ಹಸುಗಳು ಇದಾವೆ ನನ್ನ ಹತ್ರ.
ಹ್ಮ್ ಓಕೆ ಹ್ಮ್ ಹ್ಮ್
ಫಸ್ಟ್ ಏನಂದ್ರೆ ನಮ್ದು ಫಸ್ಟ್ ನಮ್ದಿಟ್ಟು ಆಮೇಲೆ ಬೇರೆ ಎಲ್ಲ ಇಡ್ಬೇಕು ಅಂತ ಹೇಳ್ಬಿಟ್ಟು ನಾನು ಫಸ್ಟ್ ಹಳ್ಳಿಕಾರ್ ತಂದಿದ್ದೀನಿ.
ಹಾ ಓಕೆ ಓಕೆ ಹಾ ಹಾ
ಆ ಆ, ಒಳ್ಳೆ ಪ್ರೈಸ್ ಅಂತ ಅಲ್ಲ, ಒಂದ್ ಖುಷಿ.
ಹ್ಮ್ ಹ್ಮ್
ನಾನು ಇಲ್ಲಿ ಬಂದು ನಮ್ಮ ಎತ್ತುಗಳನ್ನ ನಮ್ಮ ಪ್ರಾಣಿಗಳನ್ನ ಇಲ್ಲಿ ಕರ್ಕೊಂಬಂದು ಒಳ್ಳೆ ಒಂದು ಸ್ಟೇಜ್ ಮಾಡಿಕೊಟ್ರು ನಮ್ಮ ಮುರುಗೇಸ್ವಾಮಿ ಮಠದವರು.
ಹ್ಮ್ ಓಕೆ ಹ್ಮ್ ಹ್ಮ್ ಹ್ಮ್
ತುಂಬಾ ಖುಷಿ ಅನ್ನಿಸ್ತು, ಎಲ್ಲರೂ ನೋಡಿದ್ರು, ಆ ನೋಡಿ ಖುಷಿ ಪಡ್ತಾರೆ ಎಲ್ಲ ಪ್ರಾಣಿಗಳು ಇದೆಲ್ಲ.
ಓಕೆ ಹಾ ಹಾ ಓಕೆ ಅಣ್ಣಾಜಿ, ಈಗ ನಿಮ್ಮ ಹಿಂದ್ಗಡೆ ಇದಾವಲ್ಲ ಇವು ಎತ್ತುಗಳು, ಎಷ್ಟು ವರ್ಷದವು, ಏನು ಸ್ವಲ್ಪ ಮಾಹಿತಿ ಕೊಡ್ತೀರಾ?
ಹ್ಮ್ ತುಂಬಾ ಖುಷಿ ಆಯ್ತು. ಆ, ಇದು ಇದೆ ಎರಡು ಸೇಮೆ, ಒಂದು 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 ಆರು ತಿಂಗಳು ಡಿಫ್ರೆನ್ಸ್ ಇದೆ.
ಎರಡು ಸೇಮ್. ಓಕೆ ಓಕೆ, ನಿಮ್ಮ ಹತ್ರನೇ ಬೆಳೆಸಿದವ ಸಣ್ಣ ಇದ್ದ ಅಥವಾ ಕೊಂಡಿದ್ದಣ್ಣ?
ಎರಡಲ್ಲೂ ಎರಡು ಎರಡಲ್ಲೇ ಎರಡಲ್ಲೂ ಒಂದ ಇಲ್ಲ, ಕೊಂಡಿದ್ದು ನಾನು ಒಂದು ಆರು ತಿಂಗಳಾಗಿದೆ ನಮ್ಮ ಹತ್ರ ಬಂದು.
ಯಾವ ಮಾರ್ಕೆಟಲ್ಲಿ ತಂದಿದ್ರೆ ಏನು ಪ್ರೈಸ್ ಇತ್ತಣ್ಣ ತಂದಾಗ ನೀವು?
ಹ್ಮ್. <laughs> ಅದು ಇಲ್ಲ, ಅದು ವಿಶ್ವಾಸದ ಮೇಲೆ ತಂದಿರೋದು ನಾನು.
ಹೌದಾ?
ಅದೆಲ್ಲ ಹಂಗೆ ಹೇಳೋದಕ್ಕಾಗಲ್ಲ, ಯಾಕಂದ್ರೆ ಅವರ ನಮ್ಮ ಬಾಂಡಿಂಗ್ ಮೇಲೆ ತಂದಿದ್ದೀನಿ. ಆ ದುಡ್ಡು ಹೇಳಿದ್ರೆ ಒಂಥರ ಬೇಜಾರ್ ಅನ್ಸುತ್ತೆ.
ಹಾ ಓಕೆ
ಆ, ಕೊಟ್ಟಿಲ್ಲ ನಾನು, ಕೊಟ್ಟಿಲ್ಲ ಅಂದ್ರೆ ಆ ಥರ ಇದ್ ಮಾಡಿಲ್ಲ ಅವರು ನಮ್ಗೆ.
ಹಾ ಓಕೆ ಅಣ್ಣಾಜಿ, ಇವನ್ನ ಸಾಕ್ತಾ ಇದ್ರಲ್ಲ, ಇವು ಎತ್ತುಗಳು ಸಾದ ಎತ್ತುಗಳು ಅಥವಾ ಸ್ವಲ್ಪ ಹುಷಾರ ನೋಡ್ಕೋಬೇಕಾ ಅಥವಾ ಡೈಲಿ ನೋಡ್ಕೊಂಬಾರೆ ಹೋಗ್ಬೇಕಾ, ಯಾವ ತರ?
ಹ್ಮ್. ಹ್ಮ್. ಎಲ್ಲ ಏ- ಏನಂದ್ರೆ ನನ್ಗೆ ಎತ್ಗಳು, ಕುದುರೆ, ಆ, ಮೇಕೆ, ಟಗರು ಆ ಥರ ನನ್ಗೆ ಯಾವುದೇ ತರ ರ್ಯಾಶು ಅನ್ನೋ ಥರ ಏನಿಲ್ಲ, ಎಲ್ಲ ಪ್ರೀತಿಯಿಂದ ಇರ್ತಾವ ನನ್ನ ಹತ್ರ.
ಹ್ಮ್ ಹ್ಮ್
ಹಂಗಾಗಿ ನನಗೆ ಗೊತ್ತಾಗಲ್ಲ.
ಹಾ ಓಕೆ
ಬೇರೆಯವ್ರಿಗೆ ಇವಾಗ ನೋಡ್ರಿ, ಆ ಕುದುರೆ ರ್ಯಾಶ್ ಮಾಡ್ತಿದ್ದೆ ಅವ್ರು ಯಾರೋ ಇದ್ರೆ, ನಾನು ಹೋದ್ರೆ ಸುಮ್ಮನೆ ಆಗ್ತಾಳೆ ಆ ಥರ.
ಹ್ಮ್ ಓಕೆ
ಇವನು ಅಷ್ಟೇ ಸುಮ್ಮನೆ ಹಿಂಗ್ ನಾನು ಸುಮ್ಮನೆ ಇವಾಗ ನಾನಿದ್ದೀನಿ ಅಂದ್ರೆ ಒಂದು ಧೈರ್ಯ, ಅವಕ್ಕೆ ಒಂಥರ ಅಟ್ಯಾಚ್ಮೆಂಟ್.
ಹ್ಮ್ ಓಕೆ
ಇವಾಗ ನನ್ನನ್ ಬಿಟ್ಟು ಅವು ಇರಲ್ಲ, ಅವನ್ ಬಿಟ್ಟು ನಾನು ಇರಲ್ಲ. ಇವಾಗ ಒಂದ್ ದಿವಸ ನನಗೆ ಅವ್ನು ನೋಡ್ಲಿಲ್ಲ ಅಂದ್ರೆ ಇರಕ್ಕಾಗಲ್ಲ ಆ ಥರ.
ಹಾ ಓಕೆ ಓಕೆ
ಡೈಲಿ ಅದ್ರ ಜೊತೆ ನಾನು ಏನೇ ಕೆಲಸ ಇದ್ರು ಮುಗಿಸ್ಕೊಂಡು ನೈಟ್ ಹೋಗಿ ಅವನ್ನೆಲ್ಲ ಮಾತಾಡ್ಸೆ ಮಲ್ಗೋದು.
ಹ್ಮ್ ಹ್ಮ್ ಹಾ ಓಕೆ. ನೀವಣ್ಣ ಸ್ಟೇ ಮಾಡಿರೋದು ಹಿರಿಯೂರು ಸಿಟಿ ಇಲ್ಲ?
ಹಿರಿಯೂರಲ್ಲಿ ಶಾಪ್ ಇದೆ, ಮನೇನೂ ಇದೆ.
ಓಕೆ
ಬಟ್ ನಾನು ಎಲ್ಲ ಮುಗಿಸ್ಕೊಂಡು ಕೆಲಸ ನೈಟು ಫಾರ್ಮ್ಗೆ ಹೋಗಿ ಎಲ್ಲ ಪ್ರಾಣಿ ಪಕ್ಷಿಗಳು ನೋಡಿ, ಅಲ್ಲೇನು ಕೆಲಸ ಎಲ್ಲ ನೋಡಿ, ಆಮೇಲೆ ತಿರ್ಗಾ ಮಾರ್ನಿಂಗ್ ಬರತ್ತೀನಿ ಶಾಪಿಗೆ.
ಓಕೆ ಹ್ಮ್ ಓಕೆ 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 ಅಣ್ಣಾರ, ಕೊನೆಯದಾಗಿ ಏನಾರು ಕೇಳಿ ಇಷ್ಟಪಡ್ತೀರಾ?
ಹ್ಮ್ ಆ, ಮಠದವರಿಗೆ, ಮುರುಘಸ್ವಾಮಿ ಮಠದ ಸ್ವಾಮೀಜಿಯವರಿಗೆ, ಆಮೇಲೆ ಎಲ್ಲ ಇಲ್ಲಿ ಇವರಿಗೆ ನನಗೆ ಸಪೋರ್ಟ್ ಮಾಡಿದ್ರೆ ತುಂಬಾ ಖುಷಿ ಅನ್ನಿಸ್ತು.
ಹಾ
ಒಳ್ಳೆ ಸ್ಟೇಜ್ ಕೊಟ್ರು ನಮ್ಗೆ.
ಓಕೆ ಓಕೆ.
ಆ, ಇದನ್ನ ನೋಡಿ ಇನ್ನೂ ಸಾಕಷ್ಟು ಜನ ಆ, ನಾವು ಮಾಡಬೇಕು, ನಾವು ನಾವು ಎತ್ತುಗಳು ಕಟ್ಟಬೇಕು, ನಾವು ಪ್ರಾಣಿಗಳು ಸಾಕ್ಬೇಕು ಅಂತ ಒಂದು ಇದು ಬರುತ್ತೆ.
ಹ್ಮ್ ಹ್ಮ್
ಇಂಥ ಒಂದು ಒಳ್ಳೆ ಸ್ಟೇಜ್ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು ಮಠದವರಿಗೆ.
ಹಾ
ಯಾಕಂದ್ರೆ ನಮಗೆ ಒಂದು ಒಳ್ಳೆ ಸ್ಟೇಜ್ ಅಂತ ಹೇಳ್ಬೋದು ಇದು. ನಾವು ಎಷ್ಟು ಕಷ್ಟಪಟ್ಟು ಎಲ್ಲ ಸಾಕಿರ್ತೀವಿ, ಅದು ಗೊತ್ತಾಗಲ್ಲ, ಒಂದು ಮೂಲೆಯಲ್ಲೇ ಇರುತ್ತೆ.
ಹೌದು.
ಈ ತರ ತಂದು ನಾವು ಪ್ರದರ್ಶನ ಮಾಡಿದಾಗ ನಮಗೂ ಖುಷಿ ಆಗುತ್ತೆ, ನೋಡೋ ಜನಗಳಿಗೂ ಖುಷಿ ಆಗುತ್ತೆ, ಆ, ಒಂದ್ ಒಳ್ಳೆ ಸಂಸ್ಕೃತಿ ಬೆಳೆಯುತ್ತೆ.
ಹ್ಮ್ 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 ಓಕೆ.
agriculture ಉಳಿಸ್ಬೇಕು ಅಂತ ಒಂದ್ ಸ್ವಲ್ಪ ನೆನೆಸ್ದಂಗೆ ಆಗುತ್ತೆ, ನೆನ್ಪು ಮಾಡ್ದಂಗೆ ಆಗುತ್ತೆ ಜನಗಳಿಗೆ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ನಾನು ಇವಾಗಿನ ಇವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, agriculture ಮಾಡಿ ಮಾಡಿ, ಲಾಭನೋ ನಷ್ಟನೋ ನೀವು ಪೂರ್ತಿಯಾಗಿ ಮಾಡ್ಬಿಡಿ, ಸ್ವಲ್ಪ ಆದ್ರೂ ಮಾಡಿ, ಒಂದ್ ಭಾಗ ಆದ್ರೂ ಮಾಡಿ ಕಲೀರಿ, ಪ್ರಾಣಿ ಪಕ್ಷಿಗಳನ್ನ ಉಳಿಸಿ. ಯಾಕಂದ್ರೆ ಈಗಿನ ಮಕ್ಕಳಿಗೆ ಇನ್ನೊಂದ್ ಸ್ವಲ್ಪ ದಿವಸ ಹೋದ್ರೆ ಹಸುಗಳು ಎತ್ತುಗಳು ಅಂದ್ರೆ ಏನಂತ ಗೊತ್ತಿಲ್ಲ.
ಓಕೆ.
ಇವಾಗ ಯಾವ್ದಾದ್ರು ಒಂದು ಮನೇಲಿ ಹೋಗಿ ಕೇಳಿದ್ರೆ ಇದು ಎತ್ತ ಹಸುನ ಅಂತ ಕೇಳಿದ್ರೆ ಕ್ಲೀನಾಗಿ ಗೊತ್ತಿರಲ್ಲ ಅವರಿಗೆ, ಅಷ್ಟು ಆ, ಇದನ್ನ ತಿಳ್ಕೊಂಡಿರಲ್ಲ.
ಹ್ಮ್
ಯಾಕಂದ್ರೆ ಅವ್ರಿಗೆ ಬೇಕಾಗಿಲ್ಲ. ಅದೇ ಕಾರ್ ಕಾ ಈಗ ಒಂದು ಸಣ್ಣ ಮಗು ಕೇಳ್ರಿ ಯಾವ ಯಾವ ಕಾರ್ ಹೆಸರು ಬೇಕೋ ಎಲ್ಲಾ ಕಾರ್ ಹೆಸರು ಹೇಳುತ್ತೆ.
ಹಾಲು ಎಲ್ಲಿ ಸಿಗುತ್ತೆ ಅಂದ್ರೆ ಡೈರಿಲಿ ಸಿಗುತ್ತೆ, ಅಂಗಡಿಲಿ ಸಿಗುತ್ತೆ ನಂಗೆ. ಹ್ಮ್ ಹ್ಮ್
ಅದೇ ನಮ್ಮ ಇವಾಗ ನಮ್ಮ ಜಾತಿ ನಮ್ಮ ನಮ್ಮ ಇದ್ರದ್ದು ಆ, ಯಾವ್ದು ಅಂತ ಕೇಳಿದ್ರೆ, ಯಾವ ತಳಿ ಅಂತ ಕೇಳಿದ್ರೆ ಗೊತ್ತಿರಲ್ಲ ಅಂತಾರೆ.
ಹ್ಮ್ ಹ್ಮ್
ಫಸ್ಟು ನಾನು ಹೇಳೋದು ನಮ್ಮ ಇದನ್ನ ಉಳಿಸ್ರಿ ಉಳಿಸ್ರಿ ಸಂಸ್ಕೃತಿನ ಉಳಿಸ್ರಿ, agriculture ಉಳಿಸ್ರಿ, ರೈತರನ್ನ ಉಳಿಸ್ರಿ, ರೈಸ್ ರೈತರನ್ನಾಗ್ ಮಾಡ್ರಿ. ಏನ್ ರೈತರಂದ್ರೆ ಏನು ಇದಲ್ಲ, ಕಮ್ಮಿ ಅಲ್ಲ. ನಾನು ಹೇಳ್ತೇನೆ, ನನಗೂ ಬಿಸ್ನೆಸ್ ಇದೆ, ನಾನು ಮಾಡ್ಕೊಂಡು ಆರಾಮಾಗಿರ್ಬೋದಾಯ್ತು, ಯಾಕೆ ಇದನ್ನೆಲ್ಲ ಕಟ್ಕೊಂಡು ಓದಾಡ್ತೀನಿ ಅಂದ್ರೆ ಅದು ಒಂದು ಖುಷಿ ರೈತ ಅನ್ನೋದಕ್ಕೆ ಅದೇ ಒಂದು ಇದು.
ಓಕೆ. ಹ್ಮ್ ಓಕೆ ಓಕೆ ಅಣ್ಣವ್ರೆ, ಈಗ ನಿಮ್ಮ ಈ ಕೃಷಿ ಜೀವನದಲ್ಲಿ ಏನು ನೀವು ಎತ್ತುಗಳನ್ನ ಸಾಕಾಣಿಕೆ ಮಾಡ್ತಾ ಇದ್ರ, ಹಾಗೆ ಬೇರೆ ಪ್ರಾಣಿ ಪಕ್ಷಿಗಳನ್ನ ಸಾಕ್ತಾ ಇದ್ರ, ಅದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ರ. ನಿಮ್ ಕೃಷಿ ಜೀವನ ಹೀಗೆ ನಡೀಲಿ, ನಿಮ್ಗೆ ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೇದಾಗ್ಲಿ, ಒಳ್ಳೆ ಹೆಸರು ಬರ್ಲಿ ಅಂತೇಳಿ ನಮ್ಮ ಚಾನಲ್ ಕಡೆಯಿಂದ ಕೇಳ್ಕೊಂತೀವಿ.
ತುಂಬಾ thanks, ತುಂಬಾ thanks.
ನಮಸ್ಕಾರ ಅಣ್ಣವ್ರೆ, ಧನ್ಯವಾದಗಳು.